ಅವರನ್ನು ಈ ಕ್ಷೇತ್ರದಿಂದ ಬದಲಾವಣೆ ಮಾಡಬೇಕು ಅನ್ನುವಂಥದ್ದು ಮೊದಲನೇ ಬೇಡಿಕೆ. ಕುರ್ಚೆ ಖಾಲಿ ಇದ್ರೆ ಯಾರು ಕುಂದ್ರದು ಅನ್ನೋ ಪ್ರಶ್ನೆ. ಕುರ್ಚೆನೇ ಖಾಲಿ ಇಲ್ಲ ಅಲ್ಲಿ.
ಈಗ ಕುರ್ಚಿ ಖಾಲಿ ಮಾಡ್ರಿ ಅಂತ ಮನವಿ ಕೊಡಾಕತ್ತೀರಿ ನೀವು.
ಯಾ ಎಸ್ ಮಾಡಿದೆವು.
ಅಲ್ಲಿ ಯಾರನ್ನು ಕೊಡ
ಈ ಕ್ಷೇತ್ರದ ಬದಲಾವಣೆಯ ಅವಕಾಶವನ್ನು ಕೊಡೋಣ, ಈ ವ್ಯಕ್ತಿಯ ಬದಲಾವಣೆ ಆಗಬೇಕಂತಕ್ಕಂಥದ್ದು ಅವರ ತೀರ್ಮಾನ ಆಗಿದೆ. ನಾಲ್ಕು ದಿವಸ ಅವಕಾಶ ಕೊಡೋನು, ಎರಡನೇ ತಾರೀಕಿಗೆ ನಮ್ಮ ತೀರ್ಮಾನವನ್ನು ಘೋಷಣೆ ಮಾಡೋನು. ಯಾವುದೇ ಕ್ಯಾಂಡಿಡೇಟಿನ ಬಗ್ಗೆ ವಿಚಾರವನ್ನು ಬಹಿರಂಗಪಡಿಸೋದು ಬೇಡ.
ದಿಂಗಾಲೇಶ್ವರ ಶ್ರೀಗಳು ಜೋಶಿ ವಿರುದ್ಧ ಸಿಡಿದೆದ್ದಿದ್ದು ಯಾಕೆ? ಲಿಂಗಾಯತ ಸಮುದಾಯಕ್ಕೆ ಜೋಶಿ ಮಾಡಿದ್ದಾದ್ರೂ ಏನು? ಲಿಂಗಾಯತರನ್ನ ಎಲೆಕ್ಷನ್ ಟೈಮ್ನಲ್ಲಿ ಮಾತ್ರ ಬಳಸಿಕೊಳ್ತಾರಾ ಜೋಶಿ? ಧಾರವಾಡ ಕ್ಷೇತ್ರಕ್ಕೆ ಜೋಶಿ ಸೂಕ್ತ ಅಲ್ವಾ? ಕೇಂದ್ರ ಸಚಿವ prahaladjoshi ವಿರುದ್ಧ ಫಕೀರ ದಿಂಗಾಲೇಶ್ವರ ಶ್ರೀಗಳು ಸಿಡಿದೆದ್ದಿದ್ದು, ಕೇಂದ್ರ ಸಚಿವ prahaladjoshi ವಿರುದ್ಧ ತೀವ್ರ ಹರಿಹಾಯ್ದಿದ್ದಾರೆ. ಮಠಾಧೀಶರ ಚಿಂತನ ಮಂಥನ ಸಭೆ ಬಳಿಕ ಸುದ್ದಿಗೋಷ್ಠಿಯನ್ನುದ್ದೇಶಿಸಿ ಮಾತನಾಡಿದ ಶ್ರೀಗಳು, ಕೇಂದ್ರ ಸಚಿವ prahaladjoshi ಅವರಿಗೆ ಅಧಿಕಾರ ಮತ್ತು ಹಣದ ಮದವೇರಿದೆ. ವೀರಶೈವ ಲಿಂಗಾಯತ ಸಮುದಾಯವನ್ನು ಚುನಾವಣೆ ವೇಳೆಯಲ್ಲಿ ಮಾತ್ರ ನೆನಪಿಸಿಕೊಳ್ಳುವ ಅವರು ಉಳಿದ ಸಮಯದಲ್ಲಿ ಸಮಾಜದ ಮಠಾಧೀಶ ಮತ್ತು ಜನರನ್ನು ನಗಣ್ಯ ಮಾಡುತ್ತಾರೆ ಎಂದು ಕಿಡಿಕಾರಿದರು. ಸಮುದಾಯಕ್ಕೆ ಅನ್ಯಾಯ ಮಾಡುವ ಮೂಲಕ ಏಕಚಕ್ರಾಧಿಪತಿ ಅನ್ನೋ ರೀತಿಯಲ್ಲಿ ಜೋಶಿಯವರು ನಡೆದುಕೊಳ್ತಾ ಇದ್ದಾರೆ. ಅವರ ಕ್ಷೇತ್ರವನ್ನು ಇದೇ ಮಾರ್ಚ್ ಮೂವತ್ತೊಂದರೊಳಗೆ ಬದಲಾವಣೆ ಮಾಡಬೇಕು. ಧಾರವಾಡ ಕ್ಷೇತ್ರಕ್ಕೆ ಸೂಕ್ತ ಅಭ್ಯರ್ಥಿಯನ್ನ ಹಾಕಬೇಕು. ಇಲ್ಲದಿದ್ದರೆ ಏಪ್ರಿಲ್ ಎರಡರಂದು ನಮ್ಮ ಅಂತಿಮ ನಿರ್ಧಾರ ಪ್ರಕಟಿಸುವುದಾಗಿ ಶ್ರೀಗಳು ಬಿಜೆಪಿ ಹೈಕಮಾಂಡ್ಗೆ ಎಚ್ಚರಿಕೆಯನ್ನು ನೀಡಿದ್ದಾರೆ.
ಏನಂತ ಬಂದಿದೆ ತಮ್ಮ ನಿಲುವೇನ ಆ ಬಗ್ಗೆ?
ಎಲ್ಲರ ಎಲ್ಲರ ಸಲಹೆ ಏನು ಬಂದಿದೆ ಅಂತಕ್ಕಂಥದ್ದು ಭಾಳ ಮಹತ್ವದ ಸಲಹೆಯನ್ನು ಎಲ್ಲ ಮಠಾಧಿಪತಿಗಳು ತೀರ್ಮಾನವನ್ನು ಮಾಡಿದ್ದಾರೆ. ಆದರೆ ಮಠಾಧಿಪತಿಗಳು ತೆಗೆದುಕೊಂಡಿರ್ತಕ್ಕಂತಹ ತೀರ್ಮಾನವನ್ನು ಇವತ್ತಿನ ದಿವಸ ಘೋಷಣೆ ಮಾಡೋದು ಬೇಡ. ನಾವು ಮಠಾಧಿಪತಿಗಳು ಬಹಳ ಜವಾಬ್ದಾರಿ ಸ್ಥಾನದಲ್ಲಿರೋದ್ರಿಂದ ಯಾವುದೇ ದುಡುಕಿನ ನಿರ್ಧಾರಗಳು ಬೇಡ. ಆದರೆ ಒಂದು ಸತ್ಯ ಏನು ಅಂತಂದ್ರೆ, ಒಂದು ಅವಕಾಶವನ್ನು ಅವರಿಗೆ ನಾವು ಕೊಡೋಣ. ಏನು ಅವಕಾಶ? ಈ ಕ್ಷೇತ್ರದ ಬದಲಾವಣೆಯ ಅವಕಾಶವನ್ನು ಕೊಡೋಣ. ಆ ಬದಲಾವಣೆಯನ್ನು ಅವರು ಮಾಡಿದಂಥ ಸಂದರ್ಭದಲ್ಲಿ ಏನು ಮಾಡ್ತಾರೆ, ಹೆಂಗೆ ಮಾಡ್ತಾರೆ, ಯಾರನ್ನು ಮಾಡ್ತಾರೆ ಎಲ್ಲದನ್ನೂ ಕಾದು ನೋಡೋಣ. ಏಕಕಾಲಕ್ಕೆ ದುಡುಕಿನ ನಿರ್ಧಾರವನ್ನು ತೆಗೆದುಕೊಳ್ಳೋದು ಬೇಡ. ಆ ಒಂದು ಬದಲಾವಣೆ ಮಾಡದೇ ಇದ್ದಂಥ ಸಂದರ್ಭದಲ್ಲಿ ನಾನು ಹೇಳ್ತಾ ಇರೋದು, ಮೂವತ್ತೊಂದನೇ ತಾರೀಕಿನೊಳಗೆ ಇವರನ್ನು ಬದಲಾವಣೆ ಮಾಡದೇ ಇದ್ದಲ್ಲಿ ಎರಡನೇ ತಾರೀಕಿಗೆ ನಾವು ನಿಮಗೆ ಏನಕ್ಕೆ ಬೇಕಾಗೈತಲ್ಲ, ಅಲ್ಲ ನಂದು ಅಲ್ಲ, ಈಗ ನೋಡ್ರಿ, ಎಲ್ಲರೂ ಈಗ ಎಲ್ಲರೂ ಏನು ತಿ ಅಲ್ಲಲ್ಲ, ಅಂದ್ರೆ ಅವರ ತೀರ್ಮಾನ ತೆಗೆದುಕೊಂಡ್ರ ಈಗ ಅವ್ರಿಗೊಂದು ಅವಕಾಶವನ್ನು ಕೊಡೋನು.
ಅಲ್ಲ, ಅದನ್ನ ಅದು ಆಯ್ತು ಹೇಳಿದ್ರಿ, ಅದನ್ನ ಬದಲಾವಣೆ ಮಾಡಿ ನಿಮಗೆ ಕೊಡ್ಬೇಕಾ ಬಿಜೆಪಿ ಟಿಕೆಟು? ಅದನ್ನು ಸ್ಪಷ್ಟವಾಗಿ ಹೇಳ್ಬಿಡಿ. ಇಷ್ಟು ಹೇಳಿರಿ, ಅದನ್ನೊಂದು ಯಾಕೆ ಬಿಡಾಕತ್ತೀರಿ ನೀವು?
ನಾವು ಏಕಕಾಲಕ್ಕೆ ಅವ್ರಿಗೆ ತೊಂದರೆ ಕೊಡೋದು ಬೇಡ, ನಾಲ್ಕು ದಿವಸ ಅವಕಾಶ ಕೊಡೋನು. ನಾಲ್ಕು ದಿವಸ ಅವಕಾಶ ಕೊಟ್ಟ ನಂತರದಲ್ಲಿ ಎರಡನೇ ತಾರೀಕಿಗೆ ನಮ್ಮ ತೀರ್ಮಾನವನ್ನು ಘೋಷಣೆ ಮಾಡೋನು. ಎರಡನೇ ತಾರೀಕಿನ ಘೋಷಣೆ ಬಹಳ ಪರಿಣಾಮಕಾರಿಯಾಗಿ ಅವರೆಲ್ಲರೂ ತೆಗೆದುಕೊಂಡಿದ್ದಾರೆ. ಒಂದು ಗಟ್ಟಿ ನಿರ್ಧಾರವನ್ನು ನಮ್ಮ ಸ್ವಾಮೀಜಿಯವರು ಏನು ತೆಗೆದುಕೊಂಡಾರಂದ್ರೆ, ಅಲ್ಲಿ ತನಕ ಯಾವುದೇ ಕ್ಯಾಂಡಿಡೇಟಿನ ಬಗ್ಗೆ ವಿಚಾರವನ್ನು ಬಹಿರಂಗಪಡಿಸೋದು ಬೇಡ ಅನ್ನುವಂತಹ ಒಂದು ಮಾತನ್ನು ಯಾಕೆ ಯಾಕೆ ಒಂದು ನಿಮಿಷ ಒಂದು
ಅಲ್ಲಲ್ಲ, ನಾವು ಯಾವುದೇ ಕ್ಯಾಂಡಿಡೇಟ್ ಮಾತಾಡತ್ತಿಲ್ಲ, ನಿಮ್ಮ ಬಗ್ಗೆ ಮಾತಾಡ್ತಾ ಇದ್ದೀವಿ. ನಿಮಗೆ ಟಿಕೆಟ್ ಕೊಡ್ಬೇಕಾ ಅವ್ರನ್ನ ತಪ್ಪಿಸಿ ಅದನ್ನ ಹೇಳ್ರಿ ಸ್ಪಷ್ಟವಾಗಿ ಅಂತ.
ಅಲ್ಲಲ್ಲ ಮೊದಲನೇ ಅಲ್ಲ ನಮ್ಮೆಲ್ಲರ ಮೊದಲನೇ ಬೇಡಿಕೆ ನಮ್ಮೆಲ್ಲರ ಮೊದಲನೇ ಬೇಡಿಕೆ ಏನಂತಂದ್ರೆ ಅವರನ್ನು ಈ ಕ್ಷೇತ್ರದಿಂದ ಬದಲಾವಣೆ ಮಾಡಬೇಕು ಅನ್ನುವಂಥದ್ದು ಮೊದಲನೇ ಬೇಡಿಕೆ.
ಕೊಟ್ರೆ ತಗೊಳ್ತೀರಾ ಅದನ್ನ ಹೇಳ್ರಿ.
ಇದು ಕ್ಷೇತ್ರ ಬದಲಾವಣೆ ಆದಾಗ ಮುಂದಲ್ಲ, ಅದು ಕುರ್ಚೆ ಖಾಲಿ ಇದ್ರೆ ಯಾರು ಕುಂದ್ರದು ಅನ್ನೋ ಪ್ರಶ್ನೆ. ಕುರ್ಚೆನೇ ಖಾಲಿ ಇಲ್ಲ ಅಲ್ಲಿ.
ಈಗ ಕುರ್ಚಿ ಖಾಲಿ ಮಾಡ್ರಿ ಅಂತ ಮನವಿ ಕೊಡಾಕತ್ತೀರಿ ನೀವು.
ಯಾ ಎಸ್ ಮಾಡಿದ್ದೇವೆ.
ಅಲ್ಲಿ ಯಾರನ್ನ ಕೊಡ್ಬೇಕಂತ ಸಜೆಷನ್ ಯಾಕೆ ಕೊಡ್ತಾ ಇಲ್ಲ? ಅಲ್ಲ, ನೀವು ತೀರ್ಮಾನ ಮಾಡ್ರಿ ಒಳಗ, ಅದನ್ನ ಹೇಳ್ಬಿಡ್ರಿ ಇಲ್ಲಿ.
ಮಾಧ್ಯಮದ ನೋಡ್ರಿ, ಒಂದೇ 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 ನಿಮಿಷ.
ಮತ್ತೆ ನಾಲ್ಕು ದಿನ ಯಾಕೆ ಕಾಯಿಸ್ತೀರಿ?
ಈ ಮಾಧ್ಯಮದ ಮೂಲಕ ಈ ಮಾಧ್ಯಮದ ಮೂಲಕ ಆ ಪಕ್ಷದ ಹೈಕಮಾಂಡಿಗೆ ಎಲ್ಲ ಮಠಾಧಿಪತಿಗಳ ಪರವಾಗಿ ಅನ್ನೋದಕ್ಕಿಂತ ವೀರಶೈವ ಲಿಂಗಾಯತ ಸಮಾಜ ಮತ್ತು ಇತರೆ ನೊಂದಿರ್ತಕ್ಕಂಥ ಎಲ್ಲ ಸಮಾಜ, ದಲಿತರು ನೊಂದಿದ್ದಾರೆ, ಕುರುಬರು ನೊಂದಿದ್ದಾರೆ, ಬೇರೆ ಬೇರೆ ಸಮಾಜದವರು ಕೂಡ ನೊಂದು ನನ್ನ ಮುಂದೆ ಹೇಳ್ಕೊಂಡಿದ್ದಾರೆ. ಎಲ್ಲ ಸಮಾಜದವರಿಗೆ ನೋವನ್ನು ಕೊಟ್ಟು ಏಕಸ್ವಾಮಿತ್ವವನ್ನು, ಅಂದ್ರೆ ಈ ಪ್ರಜಾಸತ್ತಾತ್ಮಕ ವ್ಯವಸ್ಥೆಯಲ್ಲಿ ರಾಜ್ಯಸತ್ತಾತ್ಮಕ ವ್ಯವಸ್ಥೆಯನ್ನು ತಂದು ಒಡ್ಡಿರ್ತಕ್ಕಂತಹ ಈ ವ್ಯಕ್ತಿಯ ಬದಲಾವಣೆ ಆಗಬೇಕಂತಕ್ಕಂತಹದ್ದು ಅವರ ತೀರ್ಮಾನ ಆಗಿದೆ.
ಇಷ್ಟು ಯಾಕೆ ಅಲ್ಲಲ್ಲ, ಅವ್ರಿಗೆ ಅವ್ರಿಗೆ ಟಿಕೆಟ್ ಅಲ್ಲ, ಸ್ವಲ್ಪ
ಒಂದ್ ವೇಳೆ ಅವರನ್ನ ಬದಲಾಯಿಸಿದ್ರೆ ಒಂದ್ ವೇಳೆ ಅವರನ್ನ ಬದಲಾಯಿಸಿದ್ರೆ ನೀವು ನೇರವಾಗಿ ಭಾರತೀಯ ಜನತಾ ಪಕ್ಷಕ್ಕೆ ಬೆಂಬಲ ಕೊಡ್ತೀರಾ ಹೇಗೆ?
ಎಲ್ಲ ಸಮಾಜದ ಎಲ್ಲ ಸಮಾಜಗಳಿಗೆ
ಅದು ಎರಡನೇ ತಾರೀಕಿನ ತನಕ ತಾವು
ಕ್ಯಾಂಡಿಡೇಟ್ ಹಾಕಣ ಅನ್ನತ್ತಾರ ಅವರು.
ಸರ್, ಈಗ ಬದಲಾಯಿಸಬೇಕು ಅಂತ ನೀವು ಒಂದು ಒಂದು ಸ್ವಾಮೀಜಿ
ಕಾಯಲೇಬೇಕು. ಎರಡನೇ ತಾರೀಕು ನೋಡ್ರಿ,
ಕ್ಯಾಂಡಿಡೇಟ್ಗೆ ಬೆಂಬಲ ಅಂತ.
ಅವರೇ, ಒಂದು ಪ್ರಶ್ನೆ ಒಂದು ಪ್ರಶ್ನೆ ಸವಾಲಿದೆ.
ನೀವು ಭಾಳ ಸಾರಿ ನೀವು ಎಷ್ಟೇ ಪ್ರಶ್ನೆ ಕೇಳಿದ್ರು ನಮ್ದು ಒಂದೇ ಉತ್ತರ ಆ ವಿಷಯಕ್ಕೆ.
ನೀವ ಕ್ಯಾಂಡಿಡೇಟ್ ಬಿಜೆಪಿ ಅನ್ನೋದು.
ನೀವು ಎಷ್ಟೇ ಪ್ರಶ್ನೆ ಕೇಳಿದ್ರು ಕೂಡ ಒಂದೇ ಉತ್ತರ, ಎರಡನೇ ತಾರೀಕಿನವರೆಗೆ ನಾವು ಯಾವುದೇ ಹೆಸರನ್ನು ಹೇಳುವುದಿಲ್ಲ.
ಆಯ್ತು ಆಯ್ತು ಸ್ವಾಮೀಜಿ ಸ್ವಾಮೀಜಿ ಮಠಗಳು ಅಂದ್ರೆ ಮಠಗಳು ಅಂದ್ರೆ ಎಲ್ಲ ಸಮಾಜಗಳಿಗೆ ಲೇಸು ಬಯಸುವಂಥದ್ದು.
ಸ್ವಾಮೀಜಿ, ಹೆಸರು ಹೇಳೋದು ಬೇಡ್ರಿ. ನಮ್ ನನ್ನ ಪ್ರಶ್ನೆ ಕ್ಲಿಯರ್ ಇದೆ. ಪ್ರಶ್ನೆ ನನ್ನ ಪ್ರಶ್ನೆ ಕ್ಲಿಯರ್ ಇದೆ.
ಹಾ,
ನೀವು ಸ್ಪಷ್ಟವಾಗಿ ಒಂದು ಬ್ರಾಹ್ಮಣ ಸಮಾಜವನ್ನ ಬಹಳ ಆ, ದೂರ ಕೇಡಾಗಿ ಮಾತಾಡ್ತಾ ಇದ್ದೀರಿ ಸರ್, ಅದು ಎಷ್ಟರ ಮಟ್ಟಿಗೆ ಸರಿ?
ಬಹುಶಃ ಒಂದು ನಿಮಿಷ, ಬಹುಶಃ ನೀವು ಈ ಪತ್ರಿಕಾಗೋಷ್ಠಿ ಕಡೆ ಗಮನ ಕೊಟ್ಟಿಲ್ಲ ಅಂತ ನಾ ಭಾವನೆ ಮಾಡ್ಕೋತೀನಿ. ಇಲ್ಲಿ ವ್ಯಕ್ತಿಯ ವ್ಯಕ್ತಿತ್ವವನ್ನು ವಿರೋಧಿಸ್ತಾ ಇದ್ದೇವೆ ಹೊರತಾಗಿ ನಾವು ಬೇರೆ ಏನನ್ನೂ, ಒಂದು ನಿಮಿಷ ಒಂದು ನಿಮಿಷ ಇಲ್ಲಿನ್ನೂ ನನ್ನ ಕೈಗೆ ಹಾಳಿ ಇದೆ, ಅದು ವ್ಯಕ್ತಿಯ ವ್ಯಕ್ತಿತ್ವವನ್ನು ವಿರೋಧಿಸ್ತಾ ಇದ್ದೇವೆ ಹೊರತಾಗಿ ಸಮಾಜವನ್ನು, ಸಮಾಜ ಅನ್ನುವಂಥ ಶಬ್ದವನ್ನು ನಾನು ಎಲ್ಲಾದರೂ ಬಳಸಿದ್ರೆ ಇಲ್ಲಿ ತಾವು ಓದ್ಕೋಬೋದು, ತಾವು ಫೋಟೋನು ಕೂಡ ತಗೋಬೋದು. ನಾವು ಒಂದು ನಿಮಿಷ, ನಾವು ಯಾವುದೇ ಸಮಾಜಗಳನ್ನು ವಿರೋಧ ಮಾಡುವ ಸ್ವಾಮಿಗಳಲ್ಲ. ಎಷ್ಟೋ ಜನ ಬ್ರಾಹ್ಮಣ ಸ ಸಮಾಜದವರು ನಮ್ಮನ್ನು ಮನೆ ಕರ್ಕೊಂಡೋಗಿ ಪೂಜಾ ಮಾಡಿಸ್ತಾರ, ಪ್ರಸಾದ ಮಾಡಿಸ್ತಾರ, ನಾವು ಅವ್ರನ್ನ ಕರ್ಕೊಂತೀವಿ. ನಾನು ಬಾಲೆಹೊಸೂರು ಮಠದ ಪರಿಪೂರ್ಣ ಅಧಿಕಾರವನ್ನು ಬ್ರಾಹ್ಮಣ ಸಮಾಜದವ್ರ ಕೈ ಕೊಟ್ಟೀನಿ. ಶಿರಹಟ್ಟಿ ಮಠದ ಅಧಿಕಾರದಲ್ಲಿ ಒಬ್ಬ ಬ್ರಾಹ್ಮಣರು ಕೂಡ ನಮ್ಮ ಮಠದ ಎಲ್ಲ ನಿರ್ಣಯಗಳಲ್ಲಿ ಇರ್ತಾರೆ. ಅಂದರೆ ನಾವು ಸಮಾಜದ ವಿರೋಧಿಗಳಲ್ಲ, ದಯವಿಟ್ಟು ಗಮನಿಸಬೇಕು. ನಾವು ಸಮಾಜವನ್ನು ಎಲ್ಲೂ ಕೂಡ ವಿರೋಧ ಮಾಡಿಲ್ಲ.
ಆ ಸಮಾಜದೊಳಗಿನ ಆ ವ್ಯಕ್ತಿ, ಆ ಸಮಾಜದೊಳಗಿನ ಆ ವ್ಯಕ್ತಿನೂ ಅಲ್ಲ, ಆ ವ್ಯಕ್ತಿಯ ವ್ಯಕ್ತಿತ್ವ ಅರ್ಥಾತ್ ಅವರ ನಡೆ ಏನೈತಲ್ಲ, ಆ ನಡೆಯನ್ನು ವಿರೋಧ ಮಾಡುವ ನಿರ್ಣಯವನ್ನು ತೆಗೆದುಕೊಂಡಿದ್ದೇವೆ. ಬಹಳ ಸ್ಪಷ್ಟವಾಗಿ ಹೇಳ, ಈಗಿರುವ ಕೇಂದ್ರ ಸರ್ಕಾರದ ವ್ಯಕ್ತಿಯ ಸಚಿವರ ವ್ಯಕ್ತಿತ್ವವನ್ನು ವಿರೋಧ ಮಾಡ್ತಾ ಇದ್ದೇವೆ.
ಸ್ವಾಮೀಜಿ ಅವರೇ, ನನ್ನ ಪ್ರಶ್ನೆ ಸರಳ ಇದೆ.
ಇದೆ. ಇಡೀ ನಾಡ ಮನಸ್ಸು ಮಾಡಿದರೆ ಇಪ್ಪತ್ನಾಲ್ಕು ತಾಸಿನಲ್ಲಿ ಒಬ್ಬನ ಬದಲಾವಣೆ ಮಾಡಿ ತೋರಿಸುವಂಥ ಶಕ್ತಿ ಕರ್ನಾಟಕದ ಮತದಾರರಿಗೆ ಪ್ರಜ್ಞೆ ಇದೆ. ಕೇವಲ ಇಪ್ಪತ್ನಾಲ್ಕು ತಾಸು. ಅವರಿಗೆ ಪ್ರಚಾರ ಬೇಡ, ಅವರಿಗೆ ಹಣ ಬೇಡ, ಅವರಿಗೆ ಹೆಂಡ ಬೇಡ, ಅವ್ರಿಗೆ ಏನೂ ಬೇಕಾಗಿಲ್ಲ. ಇಪ್ಪತ್ನಾಲ್ಕು ತಾಸಿನಲ್ಲಿ ವ್ಯಕ್ತಿಯನ್ನ, ಕ್ಷೇತ್ರವನ್ನು ಬದಲಾವಣೆ ಮಾಡುವ ಶಕ್ತಿ ಇಡೀ ಕರ್ನಾಟಕದ ಪ್ರತಿಯೊಂದು ಕ್ಷೇತ್ರಕ್ಕಿದೆ ಅಂತಕ್ಕಂತಹದ್ದನ್ನು ತಾವೆಲ್ಲರೂ ಅರ್ಥ ಮಾಡ್ಕೋಬೇಕು.
ಈಗ ಸ್ವಾಮಿ ಸ್ವಾಮೀಜಿ ಅವ್ರಿಗೆ ಸ್ವಾಮೀಜಿ
ಸ್ವಾಮೀಜಿ ಅವರೇ, ಪ್ರಶ್ನೆ ಸರಳ ಇದೆ.
ನಾವು ಈಗಾಗಲೇ ಎಲ್ಲ ಒಂದು ವಿಚಾರಗಳಲ್ಲಿ ಆ ವಿಚಾರಗಳನ್ನು ಆಗಲೇ ಬಹಳ ಜನ ಎಲ್ಲೆಲ್ಲಿ ಅನ್ಯಾಯ ಆಗೈತೆ ಅನ್ನುವಂಥದ್ದನ್ನು ಬೇರೆ ಬೇರೆ ಕಡೆಗೆ ಸುದ್ದಿಗೋಷ್ಠಿ ಮಾಡಿ ಹೇಳಿದ್ದಾರೆ. ಇಡೀ ರಾಜ್ಯದ ಬೇಡಿಕೆ ಅಂತಕ್ಕಂಥದ್ದು ಎಲ್ಲ ಕಡೆಗೆ ಸಮಾಜ ತುಳಿತಕ್ಕೊಳಗಾಗ್ತಾ ಇದೆ ಅನ್ನುವಂಥ ಬೇಡಿಕೆ ಈಗಾಗಲೇ ಎರಡೂ ಪಕ್ಷಗಳ ಮುಂದಿದ್ದಾವೆ. ಅವ್ರು ಏನೇನು ತೀರ್ಮಾನ ತಗೊಂತಾರೆ ನೋಡೋಣ.
ಸ್ವಾಮೀಜಿ
ಬಹುಶಃ ಮಹತ್ವದ ಪ್ರಶ್ನೆ ಏನಾದರೂ ಮಹತ್ವದ ಪ್ರಶ್ನೆ
ಅಡ್ಡಗಾಡಿ ಮೇಲೆ ಅಡ್ಡಗಾಡಿ ಮೇಲೆ ದೀಪ ಇಟ್ಟಂಗೆ ಆಯ್ತು.
ಇಲ್ಲ ಇಲ್ಲ ಸ್ವಾಮೀಜಿ, ಈಗ prahaladjoshi ಅವರು ಸಾಕಷ್ಟು ಜನ ತುಳಿದಿದಾರ, ದೌರ್ಜನ್ಯಕ್ಕೆ ಒಳಗಾಗಿದಾರ ಅವರಿಂದ ಅಂದ್ರಲ್ಲ, ನಿಮ್ಮ ಗಮನದಲ್ಲಿ ಯಾರು ಬಂದಿದಾರ ಅಂತ ಅವ್ರು ಯಾರು ದೌರ್ಜನ್ಯಕ್ಕೆ ಒಳಗಾಗ್ಯಾರ?
ಸ್ವಾಮೀಜಿಯವರು
ಅಲ್ರಿ, ಒಂದ್ ನಿಮಿಷ, ಅದನ್ನೇ ನಾನು ಹೇಳೋದು. ನನ್ನನ್ನು ಹಿಡ್ಕೊಂಡು ಬಹುಸಂಖ್ಯಾತರು ಬಂದಿದ್ದಕ್ಕಾಗಿ ನಾನು ನಾನು ನನಗೆ ಯಾವಾಗ ಅನ್ಯಾಯ ಆಗಿತ್ತಲ್ಲ, ನಂಗೆ ನೋವಾಗಿತ್ತಲ್ಲ, ನಾ ಬಾಯಿ ಮುಚ್ಕೊಂಡು ಸುಮ್ಮನೆ ಇದ್ದೆ. ಆದ್ರೆ ಎಲ್ಲರೂ ಬಂದು ತಮ್ಮ ದುಃಖವನ್ನು ಇನ್ನೂ ಒಂದು ತಮಗೆ ಹೇಳ್ತೀನಿ, ಅವ್ರು ಏನಕ್ಕೇನಾರ ಗಟ್ಟಿಗೆ ಹಚ್ಚಿದ್ದ ಕರೆ, ಆದ್ರೆ ಸಮಾಜದ ಮುಂದೆ ಯಾರ್ಯಾರನ್ನ ಎಷ್ಟು ರೀತಿಯಿಂದ ಅನ್ಯಾಯಕ್ಕೊಳಪಡಿಸ್ಯಾರ ಅನ್ನೋದನ್ನ ಹೆಸರು ಸಾಕ್ಷಿ ಎಲ್ಲಗಳ ಸಮೇತ ತಮ್ಮ ಹತ್ರ ಬರ್ತೀನಿ ನಾನು. ವಿತೌಟ್ ಎವಿಡೆನ್ಸ್
ವಿತ್ ಎವಿಡೆನ್ಸ್.
ಅಲ್ರಿ, ವಿತೌಟ್ ಎವಿಡೆನ್ಸ್ ನಾ ಎಂದೂ ಮಾತಾಡಿಲ್ಲ. ವಿತೌಟ್ ಎವಿಡೆನ್ಸ್ ನಾ ಎಂದೂ ಮಾತಾಡಿಲ್ಲ. ವಿತ್ ಎವಿಡೆನ್ಸ್ ಮಾತಾಡ್ತಿರ್ತೀನಿ, ಪ್ರಸಂಗ ಬಂದಂಗೆ ಬಹಿರ ಬಹಿರಂಗ ಪಡಿಸ್ತೀನಿ ನಾನು.
ಸ್ವಾಮೀಜಿ, ಜೋಶಿ ಮತ್ತು ದಿಂಗಾಲೇಶ್ವರ ನಡುವಿನ ಶೀತಲ ಸಮರ ಇತ್ತು ಇಷ್ಟು ದಿನ. ಈಗ ನೇರವಾಗಿ ಯುದ್ಧ ಸಾರಿದ್ರಿ. ಯಡಿಯೂರಪ್ಪ ಬದಲಾವಣೆ ಕಾಲದಿಂದಲೂ ಕೂಡ ನಿಮ್ಮ ಮತ್ತು ಜೋಶಿ ಅವರ ಮಧ್ಯೆ ಇರ್ತಕ್ಕಂಥದ್ದು ಭಿನ್ನಾಭಿಪ್ರಾಯ ಇತ್ತು.
ನೋಡ್ರಿ, ಇಡೀ ರಾಜ್ಯಕ್ಕೆ ಗೊತ್ತಿದೆ ಅವತ್ತಿನ ಕಾಲಕ್ಕೆ ಅವ್ರನ್ನ ಮುಖ್ಯಮಂತ್ರಿ ಜಾಗದಿಂದ ಇಳಿಸಿದವ್ರು ಯಾರು ಅಂತಕ್ಕಂಥದ್ದು ಇಡೀ ರಾಜ್ಯಕ್ಕೆ ಇಡೀ ರಾಜ್ಯಕ್ಕೆ ಗೊತ್ತೈತಿ, ನಮಗೂ ಗೊತ್ತೈತಿ.
ನೀವು ಹೋರಾಟ ಮಾಡಿದ್ರಿ.
ಅವ್ರನ್ನ ತಳ ಇಳಿಸಿ ಅದ ಜಾಗಕ್ಕೆ ಇವ್ರು ಕುಂದಿರ್ಬೇಕಂತೇಳಿ ಜಾಕೆಟ್ ಹೊಲಿಸ್ಕೊಂಡು ರೆಡಿ ಆಗಿದ್ರು. ಆ ನಮ್ಮ ಹೋರಾಟಕ್ಕೆ ಜಾಕೆಟ್ ಮೂಲಿ ಗುಂಪಾತ.
ಜೋಶಿ ಅವರೇ ಹೊಲಸು
ಇವ್ರ ಜಾಕೆಟ್ ಎಲ್ಲಿಗೆ ಹೋತಪ್ಪ ಅಂತಂದ್ರೆ ಪಾಕೆಟ್ನ್ಯಾಗ ಹೋತು.
ಅಲ್ಲಲ್ಲ ಸ್ವಾಮೀಜಿಯವರು, ಜೋಶಿ ಅವರು ಜಾಕೆಟ್ ಹೊಲಸ್ಕೊಂಡಿದ್ರ?
ಹಂಡ್ರೆಡ್ ಪರ್ಸೆಂಟ್ ಹೊಲಿಸ್ಕೊಂಡಿದ್ರು. ಇಡೀ ರಾಜ್ಯಕ್ಕೆ ರಾಷ್ಟ್ರಕ್ಕೆ ಗೊತ್ತಿತ್ತಲ್ಲ, ಅದು ನಿಮ್ಗೆ ಗೊತ್ತಿರ್ಲಿಲ್ವಾ?
ಅಲ್ಲ, ನಿರಾಣಿಯವರು ಹೊಲಸ್ಕೊಂಡಿದ್ರು.
ಭಾಳ ಮಂದಿ ಅಲ್ಲ, ಭಾಳ ಮಂದಿ ಹೆಸರಿ ನೋಡ್ರಿಲ್ಲ, ಭಾಳ ಮಂದಿ ಭಾಳ ಮಂದಿ ಹೆಸರಿಗೆ ಹೊಲಿಸ್ಕೊಂಡಿದ್ರು ಅಲ್ರಿ.
ನಿರಾಣಿಯವರು ಹೊಲಸ್ಕೊಂಡಿದ್ರು.
ಅಲ್ಲ, ಬೇರೆ ಪಕ್ಷದವ್ರನ್ನ ತರುವಾಗಿ ಇವ್ರ ಪಾತ್ರ ಇಲ್ಲ, ಚುನಾವಣೆ ಒಳಗೆ ಇವ್ರ ಪಾತ್ರ ಇಲ್ಲ, ಮತ್ತೊಂದು ಮಾಡೋದ್ರೊಳಗೆ ಇವ್ರ ಪಾತ್ರ ಇಲ್ಲ. ಒಬ್ಬ ಪುಣ್ಯಾತ್ಮ ರಾಜ್ಯದ ದೊಡ್ಡ ನಾಯಕ ಆಳುವಾಗ ಅವನ ತಳಗಿಳಿಸೋದ್ರೊಳಗೆ ಎಷ್ಟು ಅದ್ಭುತ ಪಾತ್ರ, ಎಷ್ಟು ತಮ್ಮ ಶಕ್ತಿ ಪ್ರಯೋಗ ಮಾಡ್ತಾರ, ಯುಕ್ತಿ ಪ್ರಯೋಗ ಮಾಡ್ತಾರ, ಎಷ್ಟು ಜಾತೀಯತೆಯನ್ನು ಮೆರಿತಾರ. ಇದೊಂದು ಅವಧಿಗೆ ಹೋಲ್ಬಿಡು ಯಜಮಾನಾಗೇನ ಅನ್ನುವಂಥದ್ದನ್ನು ಹೇಳಿಲ್ಲ ಅವ್ರು ಅವತ್ತಿನ ಕಾಲಕ್ಕೆ. ನಾವು ಅವತ್ತು ಕೂಡ ಪ್ರತಿಭಟನೆ ಮಾಡಿದ್ದೀವಿ.